ನಮಸ್ಕಾರ, ನನ್ನ ಹೆಸರು ಶಿವಲಿಂಗಾಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಿಳಿಸರಿ. ನಮ್ಮ ಕಾರ್ಯಕ್ರಮ ಪ್ರತಿಯೊಬ್ಬರಿಗೆ ತಿಳಿಸುತ್ತಾ ತಿಳಿಸ್ರಿ ಅಂತ ಹೇಳುತ್ತಾ, ಆ ಜಗನ್ಮಾತೆಗೆ ಶ್ರೀ ಕಾಳಿಕಾಂಬೆಗೆ ನಮಸ್ಕರಿಸುತ್ತಾ, ಎಲ್ಲರ ತಾಯಿಗೆ ಅಲ್ಲೇಶ ನಮಸ್ಕಾರ ಮಾಡು ಅಂತ ತಿಳಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ಯಾರಾದ್ರೂ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ರಪ್ಪ, ಅವರಿಗೆ ಒಳ್ಳೆ ಏಳಿಗೆ ಆಗ್ಲಾರ್ದಂಗ್ ಮಾಡಿಸಿದ್ರು, ಅವ್ರು ಯಾವುದೇ ತರ ಆ ಸುಸ್ತಿ ಆಗಂಗ್ ಮಾಡಿಬಿಟ್ಟಿದ್ರು, ಅವ್ರು ಯಾವುದೇ ತರ ದವಾಖಾನೆ ತೋರಿಸಿದ್ರು ನಾರ್ಮಲ್ ಬರಕತ್ತಿತ್ತು, ಯಾವುದೇ ತರ ಅವರಿಗೆ ದವಾಖಾನೆ ತೋರಿಸಿದ್ರು ಬ್ಲಡ್ ಟೆಸ್ಟ್ ಕಾಲ್ ಮಾಡಿ ಎಲ್ಲಾ ರೀತಿಲೇ ಟೆಸ್ಟ್ಗಳು ಮಾಡಿಸಿದ್ರು ನಾರ್ಮಲ್ ಬರಕತ್ತಿತ್ತಂದ್ರೆ ಮಾಟ ಪ್ರಯೋಗ ಆಗಿದೆ ಅಂತಾನೆ ಅರ್ಥ. ಅವ್ರನ್ನ ನಿವಾರಣೆ ಮಾಡಕ, ಅವ್ರನ್ನ ಮಾಟ ಮಂತ್ರ ಆದವರಿಗೆ ಒಂದು ತಾಯ್ತದ ಮೂಲಕನೇ ನಿವಾರಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀನಿ. ಅದು ಯಾವ ತರ ಅಂದ್ರೆ ನೋಡಿ ಬನ್ನಿ, ಗೊತ್ತಾಗತ್ತೆ ನಿಮಗೆ. ಯಾರಿಗಾದ್ರೂ ಮಾಟ ಮಂತ್ರ ಆಗಿತ್ತಪ್ಪ ಅಂತಂದ್ರೆ ಈ ತರ ಮಾಟ ಇಳಿಸುವಂತ ಕೆಲಸ ಮಾಡ್ತದೆ ಈ ಯಂತ್ರ. ಶಿವಶಕ್ತಿ ಯಂತ್ರ ಇದು ಪ್ರತಿ ಒಬ್ಬರಿಗೂ ಮಾಟ ಮಂತ್ರ ಆಗಿತ್ತಂದ್ರೆ ಅವ್ರನ್ನೆಲ್ಲ ನಿವಾರಣೆ ಮಾಡಿಬಿಟ್ಟು ಅವ್ರನ್ನ ಆರಾಮಿಟ್ಕೇಸಿ ಚೊಲತ್ನಾಗ ಮಾಡುವಂತ ಕೆಲಸ ಮಾಡ್ತದೆ ಈ ಶಿವಶಕ್ತಿ ಯಂತ್ರ. ಈ ಯಂತ್ರ ಸಕಲ ಗಂಡಾಂತರಗಳು ಅಂದ್ರೆ ಯಾವುದೇ ರೀತಿ ದವಾಖಾನೆ ತೋರಿಸಿದ್ರು ಆರಾಮಾಗ್ಲಿಲ್ಲ ಮತ್ತೊಂದಿಲ್ಲ ಅಂತಂದ್ರೆ ಆರಾಮಾಗುವಂತ ಕೆಲಸ ಮಾಡ್ತದ. ಸಕಲ ಗಂಡಾಂತರಗಳನ್ನು ಕ್ಲಿಯರ್ ಮಾಡ್ತದ, ಮುಂದೆ ಬರುವಂತ ಗಂಡಾಂತರಗಳನ್ನು ತಡೆಯಂತ ಕೆಲಸ ಮಾಡ್ತದ ಈ ಯಂತ್ರ, ಗಂಡಾಂತರ ಯಂತ್ರ. ಇದು ನಾಗೇಂದ್ರ ಯಂತ್ರ. ಭೂತ ಪೇತ ಪಿಚಾಚಿ ಸರ್ವ ಸರ್ವ ಸಂಕಷ್ಟಗಳು ಸರ್ವ ಮಾಡಿಸಿದ್ದು, ಭೂತ ಪೀ ಪೀಡೆ ಪಿಚಾಚಿ ಸರ್ವ ಮಾಡಿಸಿದ್ದು, ಪ್ರತಿ ಒಂದು ಮಾಡಿಸಿದ್ದನ್ನು ತೆಗೆಯುವಂತ ಕೆಲಸ ಮಾಡ್ತದೆ ಈ ನಾಗೇಂದ್ರ ಯಂತ್ರ. ಗಾಳಿ ದೆವ್ವ ಪೀಡೆ ಪಿಚಾಚಿ ತರ ಯಾವಾರಾದ್ರೂ ಮಾಡಿಸಿದ್ರ ಅದನ್ನ ಕ್ಲಿಯರ್ ಮಾಡ್ತದೆ ಈ ಯಂತ್ರ. ಇದು ಮಾಟ ಮಾಡಿಸಿದ್ರೆ ನಿವಾರಣೆ ಮಾಡ್ತದೆ ಯಂತ್ರ. ಬರೇ ಮಾಟ ಮಾಡಿಸಿದ್ರಪ್ಪ ಅಂದ್ರೆ ನಿವಾರಣೆ ಮಾಡುವಂತ ಕೆಲಸ ಮಾಡ್ತದೆ ಈ ಯಂತ್ರ. ಸಕಲ ಕಷ್ಟಗಳನ್ನು ನಿವಾರಣೆ ಮಾಡ್ತದ. ಮೇಯಾಗ ಆರಾಮಿಲ್ದಂಗ ಆಯ್ತು, ಅದಾಯ್ತಪ್ಪ, ಮತ್ತೆ ಯಾವುದೇ ರೀತಿಯಲ್ಲಿ ತೋರ್ಸ್ಕೊಂಡ್ರೆ ಆರಾಮ ಇಲ್ಲ ಅಂದ್ರೆ ಸಕಲ ಕಷ್ಟ ಅಂದ್ರೆ ಪ್ರತಿಯೊಂದು ದಣವು ದಾಪ್ಟಿಗಳು ಎಲ್ಲಾ ರೀತಿಯ ಒಂದು ಮೈಯೊಳಗಿರೋದನ್ನು ಕ್ಲಿಯರ್ ಮಾಡಕ್ಕೆ ಸಕಲ ಕಷ್ಟ ಪರಿಹಾರ ಯಂತ್ರ. ದುಷ್ಟಶಕ್ತಿಗಳ ಯಂತ್ರ. ಪ್ರತಿಯೊಂದು ದುಷ್ಟಶಕ್ತಿನ ಮಾಡಿ ಪ್ರಯೋಗ ಮಾಡಿರ್ತಾರೆ ಮೈ ಮೇಲೆ. ಆ ತರ ಮಾಡಿದ್ರಂದ್ರೆ ದುಷ್ಟಶಕ್ತಿಗಳನ್ನು ಕ್ಲಿಯರ್ ಮಾಡಕ್ ಮಾಡಿರ್ತದ ಮಾಡ್ತದೆ ಯಂತ್ರ. ದುಷ್ಟಶಕ್ತಿಗಳ ಮೇಲೆ ಬಿಟ್ಟೋಗಂತ ಒಂದು ಕೆಲಸ ಮಾಡ್ತದೆ ಯಂತ್ರ. ಸಕಲ ಗಿಡಮೂಲಿಕೆಗಳು ಹಾಕ್ಬೇಕಾಗ್ತದ. ಬರೀ ಯಂತ್ರ ಬರೆದ್ರೆ ಏನಿಲ್ಲ. ಯಂತ್ರ, ಮಂತ್ರ, ತಂತ್ರ. ತಂತ್ರ ಅಂದ್ರೆ ಗಿಡಮೂಲಿಕೆಗಳು. ಇಲ್ಲಿ ನೋಡ್ರಿ, ಇಷ್ಟೆಲ್ಲ ಗಿಡಮೂಲಿಕೆಗಳು ಇದ್ದಾವೆ ನಮ್ಮ ಹತ್ರ.
ಇವೆಲ್ಲ ಗಿಡಮೂಲಿಕೆಗಳು ಹಾಕ್ಬೇಕು. ಪ್ರತಿಯೊಂದು ಮಾಡಿಸಿದ್ರೆ ತೆಗೆಯೋದು ಬೇರೆ, ದೆವ್ವ ಪೀಡೆ ಪಿಚಾಚಿ ತೆಗೆಯೋದು ಬೇರೆ, ಮತ್ತೆ ವಶೀಕರಣದು ಬೇರೆ ಬೇರೆ, ಮತ್ತೆ ಮೈ ಕೈ ಬ್ಯಾನೆ ಬೇ ಬೇರೆ ಬೇರೆ, ಕಾಲ್ ಕೈ ಇರೋದು ಬೇರೆ, ಮನೆ ಏಳಿಗೆ ಆಗಲ್ಲ ಅಂದ್ರೆ ಏಳಿಗೆ ಆಗಂತ ಮಾಡುವ ಬೇರೆ ಬೇರೆ, ಪ್ರತಿಯೊಂದು ಗಿಡಮೂಲಿಕೆ ಬೇರೆನೂ ಬೇರೆ ಬೇರೆ ಇರ್ತವೆ. ಅವೆಲ್ಲ ಬೇರುಗಳು ಕಟ್ ಮಾಡ್ಕೊಂಬಿಟ್ಟು ಇದ್ರೊಳಗೆ ಹಾಕೊಂಬಿಟ್ಟಿವಿ. ಇವೆಲ್ಲ ತಾಯ್ತದೊಳಗೆ ತುಂಬ್ತೀವಿ. ಇಲ್ಲಿ ಯಾವಲ್ಲ ಈ ತರ ತಾಯ್ತಗಳೊಳಗಡೆ ಹಾಕಿಬಿಟ್ಟು ನಿಮಗೆ ಬಂದೋಬಸ್ತ್ ಮಾಡಿ ಕೊಟ್ಟು ಬಿಡ್ತೀವಿ. ನಿಮ್ಗೆ ಯಾವುದೇ ರೀತಿಲಿ ದೆವ್ವ ಪೀಡೆ ಪಿಚಾಚಿ ಮಾಡಿಸಿದ್ದು ಎಲ್ಲ ಒಂದು ಆ, ಎಲ್ಲ ಒಂದು ನಿವಾರಣೆ ಆಗ್ತವೆ ಅಂತ ತಿಳ್ಸಕ್ ಇಷ್ಟಪಡ್ತಿದ್ದೀನಿ. ಈ ಈ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಮುಟ್ಟುವಂತ ಕೆಲಸ ಮಾಡಿ. ಜೈ ಕಾಳಿಕ ಮಾತೆ.
ಭೂತ ಪ್ರೇತಗಳ ಬಿಡಿಸುತ್ತ ದರ್ಗಾದಿ ದೇವರಾಗ್ಯಾನು. ಮಾಟ ಮಂತ್ರಗಳು ದೂರ ಮಾಡಿತ ಮುಕ್ತಿ ನೀಡಿದನು. ಸಂತಾನ ಭಾಗ್ಯವ ನೀಡಿ ಸಂತೈಸ.
ಗುಂಡಿಗೆಲಿ ಯಾವ ನಂಜು ಇಲ್ಲ, ನಂಬಿದರೆ ಎಂದು ನರಕ ಇಲ್ಲ. ನಿತ್ಯವ್ರು ಕಾಣೋ ಭಜರಂಗಿ, ಮಗು ಮನಸ್ಸು ನಿಂದು ಮದರಂಗಿ. ನೋಯಿಸೋರ್ಗೆ ಶಿಕ್ಷೆ, ನೋವುಂಡೋರಿಗೆ ರಕ್ಷೆ, ಮಾನ ಪ್ರಾಣ ದಾನ ಜ್ಞಾನ ಎಲ್ಲ ಇವನ ವರದಾನ.